Then ಇಷ್ಟು ಇಂಪ್ರೂವ್ ಆಗಬೇಕು. ಫುಡ್ ಫುಡ್ ಇಂಪ್ರೂವ್ ಆಗಬೇಕು, ಹ್ಯಾಬಿಟ್ಸ್ ಇಂಪ್ರೂವ್ ಆಗಬೇಕು, study, working hours, silence, plan, subplan, sleep and addiction. ಇಷ್ಟು ಟ್ರಿಕ್ಸ್ ಹೇಳ್ಕೊಟ್ಟು ನಾನು ನನ್ನ ಮಾತು ಮುಗಿಸ್ತೀನಿ. What is food sir? Food ಸರಿಯಾಗೇ ಇದೆಯಲ್ಲ ಸರ್ ನಮ್ಮದು ಅಂತ ನೀವು ಅನ್ಕೋತೀರಾ. ನೀವು ಮನೇಲಿ ತಿಂತಾ ಇರೋ ಫುಡ್ಡು ಇಷ್ಟು ದಿನ ತಿನ್ಕೊಂಬಂದಿದ್ದು ಸರಿ ಇದೆ, ತಪ್ಪಲ್ಲ. ಬಟ್ ಒನ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಕೇಳ್ತಾ ಇದೀವಲ್ಲ ನಾವು, ಒನ್ ಪರ್ಸೆಂಟ್ ಇಂಪ್ರೂವ್ ಆಗ್ರಿ ಅಂತ. ಇಲ್ಲಿರೋ ಹುಡುಗರು ಪ್ರಾಮಾಣಿಕವಾಗಿ ಕೈ ಎತ್ತಬೇಕು. ಪೊಲೀಸ್ ಫಿಸಿಕಲ್ಗೆ ಹೋಗಿದ್ದೆ ಸರ್ ನಾನು, ನನಗೆ ಓಡೋಕ್ಕಾಗಲಿಲ್ಲ. ಕೈ ಎತ್ತಿರಿ ನೋಡೋಣ, ಕೈ ಎತ್ತಿರಿ, ನಾಚ್ಕೊಳ್ಳೋದೇನಿಲ್ಲ. ಒನ್ ಟೂ, ಸುಮಾರು ಜನ ಇರ್ತೀರಾ. ಏನಂದ್ರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೀಟ್ರ್ ಓಡಬೇಕು ಅಂದರೆ ನೀವು ತಿಂತಾ ಇರೋ ಜೋಳದ ರೊಟ್ಟಿ, ನೀವು ತಿಂತಾ ಇರೋ ರಾಗಿ ಮುದ್ದೆ, ನೀವು ತಿಂತಾ ಇರೋ ಅನ್ನ ಸಾಕಾಗಲ್ಲ. ಸಿಂಪ್ಲಿ ನಾವು ಮಲೆನಾಡಿನವರು ಕೆಸರು ಹೊಡಿತಾ ಇರ್ತೀವಿ ಭತ್ತ ನಾಟಿ ಮಾಡೋದಕ್ಕೆ. ಕೆಸರು ಹೊಡಿಬೇಕಾದ್ರೆ ನಮ್ಮ ಅಜ್ಜ ಹೇಳೋರು, ಏ ಅವು ದ ಎತ್ತುಗಳು ಮಲ್ಕೊಂಡ್ಬಿಡ್ತಿದ್ವು ಪಾಪ, ಕೆಸರು ಗದ್ದೆಯಲ್ಲಿ ಎಳೆಯಕ್ಕಾಗದೆ ಕೆಸರಲ್ಲೇ ಮಲ್ಕೊಂಡ್ಬಿಡೋವು. ನಮ್ಮ ಅಜ್ಜ ನಮಗೆ ಬೈಯೋರು, ಯೂಸ್ಲೆಸ್ಗಳ, ಅವಕ್ಕೆ ಸರಿಯಾಗಿ ಫುಡ್ ಕೊಡ್ರಿ ಅಂತ. ಏನು ಫುಡ್ಡು? ಯೂಸ್ಲೆಸ್ ಅಲ್ಲ, ಅವಾಗಿನ ಅವ್ರ ಬೈಗಳ್ದ ಬೈಯೋರು. <laughs> ಓಕೆ, ಏನು ಫುಡ್ಡು? ಹುರುಳಿಕಾಳು ಅಂತ ಬರತ್ತೆ. ಹುರುಳಿಕಾಳು ಹುರುಳಿಕಾಳನ್ನ ನೆನೆಸಿ ರುಬ್ಬಿ, ಕೈಯಲ್ಲೇ ರುಬ್ತಿದ್ವಿ, ತಗೊಂಡೋಗಿ ಬೆಳಿಗ್ಗೆ ತಿನ್ಸಿದ್ರೆ ಒಂದೇ ವಾರ ತಿನ್ಸ್ಬಿಟ್ರೆ ಸಾಕು, ಆ ಎತ್ತುಗಳು ಕಾಲು ಹೆಂಗೆ ಸ್ಟ್ರಾಂಗ್ ಹಾಕಿರ್ತಿದ್ವು ಅಂದ್ರೆ ಕೆಸರಲ್ಲಿ ಹಿಂಗೆ ತುಳ್ಕೊಂಡು ತುಳ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ವು. ಆಮೇಲೆ ನಾನು ಫಿಸಿಕಲ್ಗೆ ಪೊಲೀಸ್ಗೆ ಓಡ್ಬೇಕಾದ್ರೆ ದಿನ ಇಷ್ಟು ಹುರುಳಿಕಾಳು ನೆನ್ಸ್ಕೊಳ್ಳೋದು, ರುಬ್ಕೊಳ್ಳೋದು, ತಿನ್ನೋದು, ಬೇಯಿಸ್ಕೊಳ್ಳೋದು, ತಿನ್ನೋದು. ಹತ್ತತ್ತು ಕಿಲೋಮೀಟ್ರ್ ಓಡಿದ್ರು ಟೈರ್ಡ್ ಆಗಲ್ಲ. ಅಂದರೆ ನಿಮಗೆ ಏನಕ್ಕೆ ಯಾವ ಫುಡ್ ಬೇಕು ಅನ್ನೋದು ಗೊತ್ತಿರಬೇಕು. ಸೊ ಡೈಲಿ ಸ್ವಲ್ಪ ಯುವಕ ಯುವತಿಯರು ಹುರುಳಿಕಾಳು, ಕಡಲೆಕಾಳು, ಹೆಸರು ಕಾಳು ಇಂಥ ತಿನ್ನೋದು. Then same ಟೈಮಲ್ಲಿ ನೀವು ನೀವು ಕತೆ ಹೇಳ್ತಿರ್ತೀರಿ, ನಾವು ಬಡವರು, ಪುರಾಣ ಅದು ಇದು. ಎಷ್ಟು ಜನ ಪಾನಿಪುರಿ ತಿಂದಿಲ್ಲ? ಕೈ ಎತ್ತಿ ನೋಡೋಣ. ತಿಂದಿಲ್ಲ ನಿಜ? ಗೋಬಿ ಮಂಚೂರಿ ತಿಂದಿಲ್ಲ? ಇಲ್ಲ. ಎಲ್ಲ ಬ್ಯಾಡದೆ ಇರೋ ಹಾಳು ಮುಳ್ಳು ತಿಂತಾ ಇರ್ತೀರ. ಅವನ್ನ ರೆಡ್ಯೂಸ್ ಮಾಡಿ ನೀವು ಸೂಪರ್ ಫುಡ್ ಅಂತ ಕತೆ ಕೇಳ್ತಿರ್ತೀರಿ. ಕ್ರಿಕೆಟರ್ಸ್ಗೆ ಕೋಟಿಗಟ್ಟಲೆ ಸಂಬಳ ಇದೆ. ನೀವು ಕ್ರಿಕೆಟ್ ನೋಡ್ತೀರಿ ಎಲ್ಲರೂ ಬಹುತೇಕ. ಅಲ್ಲಿ ವಿರಾಟ್ ಕೊಹ್ಲಿ ಸುಸ್ತಾಗಿ ಬಂದು ನಿಂತ್ಕೋತಾರೆ ಪಿಚ್ ಎಂಡಿಗೆ, ನೀರಿನ ಬಾಟ್ಲಿ ಕೊಡ್ತಾರೆ, ನೀರು ಕುಡಿತಾರೆ, ಜೊತೆಗೆ ಒಂದು ಫುಡ್ ಕೊಡ್ತಾರೆ. ಏನದು? ಬಾಳೆಹಣ್ಣು. ಬಾಳೆಹಣ್ಣು ಸಿಕ್ಕಾಪಟ್ಟೆ ಎನರ್ಜಿ ಫುಡ್ಡು. ನೀವು ಬಾಳೆಹಣ್ಣು ಅಂದ್ರೆ ದೇವಸ್ಥಾನದ ಪ್ರಸಾದದ ಥರ ತಿನ್ಬೇಕು, ಜಾಸ್ತಿ ತಿಂದ್ರೆ ಶೀತ ಆಗ್ಬಿಡುತ್ತೆ ಅಂತಿರ್ತೀರಿ ನೀವು. ನೋ, ಚೀಪ್ ಚೀಪ್ ಹಣ್ಣಿದೆ, ಬಾಳೆಹಣ್ಣಿದೆ, ಆ ಹಣ್ಣಿದೆ, ಈ ಹಣ್ಣಿದೆ, ಇಂಥ ಫುಡ್ಗಳು ತಿನ್ಬೇಕು.
ಇದು ನಿಮಗೆ ಎನರ್ಜಿ ಕೊಡುತ್ತೆ. ಫಿಸಿಕಲ್ ಹ್ಯಾಬಿಟ್ ನೀವಿದ್ದೀರಲ್ಲ, ಸಿಂಪಲ್ ಇದೇ ಹುಡುಗಿ ನಾಳೆಯಿಂದ ಕೈ ತಿರುಗಿಸು, ಕಾಲು ತಿರುಗಿಸು, ಸ್ವಲ್ಪ ಹಿಂಗೆ ಜಂಪ್ ಮಾಡು, ನೀನು ಓದಕ್ಕೆ ಕೂತ್ಕೋ, ಕೆಲಸ ಮಾಡೋಕೆ ಕೂತ್ಕೋ, ಸೂಪರ್ ಜಾಸ್ತಿ ಫಾಸ್ಟಾಗಿ ಆಗ್ತಾ ಇರತ್ತೆ. ಫಿಸಿಕಲಿ ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ಸ್ಟಡಿ ಇದೆಯಲ್ಲ, ಕಂಟಿನ್ಯೂ ಇರಬೇಕು, ಒಂದು ದಿನ ಬ್ರೇಕ್ ಆಗಬಾರ್ದು. ಇವತ್ತು ನಾನು ಇವತ್ತು ಹೆಚ್ಚು ಕಡಿಮೆ ನಿಮ್ಮ ಜೊತೆ ಒಂದೂವರೆವರೆಗೂ ಮಾತಾಡ್ತೀನಿ, ಆಮೇಲೆ ಕಾಲೇಜ್ಗೆ ಹೋಗ್ಬೇಕು, ಅಲ್ಲಿ ಮಾತಾಡ್ತೀನಿ. ಶಿಕಾ ಬೆಂಗಳೂರಿಗೆ ಹೋಗಿ ರೀಚ್ ಆಗಬೇಕು ಎಂಟು ಗಂಟೆ ಆಗತ್ತೆ. ಎಂಟು ಗಂಟೆಗೆ ಹೋದ್ಮೇಲೂ Prajavani paper finish, the Hindu paper finish, ಮತ್ತು ನಾಳೆಗೆ ಏನು ಮಾತಾಡಬೇಕು ಅದಕ್ಕೆ ಬೇಕಾದ ಎರಡು ಗಂಟೆ ಓದ್ಕೋತೀನಿ, ಐದು ಗಂಟೆ ರೀಡಿಂಗ್ ಆಗುತ್ತೆ. ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ don't stop reading. ಒಂದು ದಿನ ಬಿಡ್ದಂಗೆ ಓದಬೇಕು. ವರ್ಕಿಂಗ್ ಅವರ್ಸ್ ಜಾಸ್ತಿ ಮಾಡ್ರಿ. ನಿದ್ದೆ ಮಾಡೋದು ಬಿಡೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ. ಈ ಹುಡುಗಿ ಒಪ್ಕೊಂಡ್ಲು, ಐದು ಗಂಟೆಗೆ ಏಳ್ತೀನಿ ಸರ್, ಹತ್ತು ಗಂಟೆ ಮಲಗ್ತೀನಿ. ಎಷ್ಟು ಹೊತ್ತು ಓದ್ತೀಯಾ? One hour not enough. At least ನಾಲ್ಕು ಗಂಟೆ ಓದ್ರಿ. Then silence. Silence ಅಂತ ಅಂದರೆ ಬಿಟ್ಬಿಡ್ಬೇಕು ನೀವು. T V stop, mobile stop, ಎಲ್ಲ ಸ್ಟಾಪ್. ಓದು ನೀವು ಸುಮ್ ಕೂತ್ಕೋಬೇಕು, ಓದು ನೀವು ಸುಮ್ ಕೂತ್ಕೋಬೇಕು. ನಿಮ್ಮನ್ನು ನೋಡಿದ್ರೆ ಹೆಂಗಿರುತ್ತೆ ಅಂದರೆ, ಯು ಪಿ ಎಸ್ ಸಿ ಎಲ್ಲ ಬರೀತಾರಲ್ಲ ಹುಡುಗರು, ಬಂದು ಎದುರಿಗೆ ಕೂತ್ಕೋತಾರೆ. ಎದುರಿಗೆ ಕೂತ್ಕೊಂಡಾಗ ಅವ್ರ ಮುಖ ನೋಡ್ತಾ ಇದ್ರೆ ಗೌತಮ ಬುದ್ಧನ್ ನೋಡ್ದಂಗೆ ಆಗುತ್ತೆ ನನಗೆ. ಅಂದರೆ ದಿವ್ಯತೆ ಹಿಂಗೆ ಕಂಡ್ಬಿಡ್ತಾರೆ, ಒಂದು ಏನೋ ಕಾಣ್ತಾ ಇರತ್ತೆ. ನಿಮ್ಮ ಮುಖ ನೋಡಿದ್ರೆ ಆರಾಮ್ ಹಿಂಗೆ ಜಾಲಿಯಾಗಿದ್ದೀರಿ, ನೀವು ಜಾಲಿಯಾಗಿದ್ದೀರಾ, that's right. But ಆ ಕಣ್ಣಲ್ಲಿ ಗೌತಮ ಬುದ್ಧನ ಕಣ್ಣು ಕಾಣ್ಬೇಕಲ್ಲ ಅಂದರೆ ಓದ್ಬೇಕು ನೀವು ಜಾಸ್ತಿ, ಮೌನವಾಗಿರ್ಬೇಕು, ಸೈಲೆಂಟಾಗಿ. ಆ್ಯಂಡ್ then plan ಮಾಡ್ಕೊಂಡ್ರಿ, ಸಬ್ ಪ್ಲ್ಯಾನ್ ಮಾಡ್ಕೊಳ್ರಿ, ನಿದ್ದೆ ಚೆನ್ನಾಗಿ ಮಾಡ್ರಿ. ನಿದ್ದೆ ಬಿಡ್ರಿ ಅಂತ ಹೇಳ್ತಾ ಇಲ್ಲ ನಾನು. ಏಳರಿಂದ ಎಂಟು ಗಂಟೆ ಮಲಗಬೇಕು, ಚೆನ್ನಾಗಿ ಮಲಗ್ರಿ. ಆದರೆ ನಿದ್ದೆ ಮಾಡೋದಕ್ಕೆ ಸಿಂಪಲ್ ಇಷ್ಟೇ, ಮೊಬೈಲ್ ಹಿಡ್ಕೊಂಡು ಹಿಂಗೆ ಅನ್ಕೊಂತ ಅನ್ಕೊಂತ ಮಲಗಬಾರ್ದು. ಮೊಬೈಲ್ ತೊಗೊಂಡೋಗಿ ಇಷ್ಟು ದೂರಕ್ಕಿಟ್ಟು ಈ ಕಡೆ ಬಂದು ಮಲ್ಕೊಳ್ರಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಎದ್ದೇಳ್ರಿ, ವರ್ಕ್ ಮಾಡ್ರಿ. ಒನ್ ಇಯರ್ ವರ್ಕ್ ಮಾಡಿದ್ರೆ ನೀವೇನು ಬೇಕಾದ್ರೂ ಪಡ್ಕೋತೀರಾ, ಅಷ್ಟು ಶಕ್ತಿ ಬರುತ್ತೆ. ಲಾಸ್ಟ್ ಟಾಕ್, ಇದು ನನ್ನ ಕೊನೆ ಸ್ಲೈಡು, ಸಿಕ್ಕಾಪಟ್ಟೆ ಇದೆ ಅಲ್ಲಿ, ನಿಮ್ಮ ಜೊತೆ ಮಾತಾಡಬೇಕಲ್ಲ. ರೆಸಲ್ಯೂಷನ್, ನಾನೇನಾಗಬೇಕು ಅಂತ ತೀರ್ಮಾನ ಮಾಡ್ರಿ. ಡಿಸ್ಲೂಷನ್ ಅಂದರೆ ಬಿಟ್ಟು ಬಿಡೋದು, ಬಿಟ್ಟರೆ ಮುಗಿದೋಯ್ತು. ಈಗ ಇವರು ಟೀಚರ್ ಆಗಬೇಕು ಅಂದಿದ್ದಾರೆ, ರೆಸಲ್ಯೂಷನ್. ಡಿಸ್ಲೂಷನ್ ಅಂದರೆ ಬಿಟ್ಬಿಟ್ರಿ, no solution. Resolution, resolution, resolution. ಅದ್ರ ಕಡೆನೇ ಕೆಲಸ ಮಾಡು, ಕೆಲಸ ಮಾಡು, ಕೆಲಸ ಮಾಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಗೆದ್ದು ಬರ್ತೀರಾ. ಆರಂಭ ಶೂರತ್ವ ಬೇಡ. ಇವತ್ತು ಭಾಷಣ ಕೇಳಿದ್ದೀರಾ, ನಾಳೆ ಬೆಳಗ್ಗಿನ ಐದು ಗಂಟೆಗೆ ಎದ್ದೇಳೋದು ಬೇಡ. ನಿಧಾನಕ್ಕೆ ಟ್ರ್ಯಾಕಿಗೆ ಬರ್ರಿ, ಲೈಕ್ ಎ ಟೈಗರ್. ಟೈಗರ್ ನೋಡಿದ್ದೀರಲ್ಲ, ಹಿಂಗಲ್ಲಿ ಜಿಂಕೆ ನೋಡುತ್ತೆ, ಒಂದು ಜಂಪ್ ಹೊಡೆದ್ರೆ ಜಿಂಕೆ ಮೇಲೆ ಹೋಗಿ ಬೀಳುತ್ತೆ, ಹೋಗಲ್ಲ ಅದು. ಅದೇನು ಮಾಡುತ್ತೆ ಅಂದರೆ ಸ್ಟೆಪ್ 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 ತಗೊಳತ್ತೆ. ನೀವು ಅಷ್ಟೇ ನಿಧಾನಕ್ಕೆ ಟ್ರ್ಯಾಕಿಗೆ ಬರ್ರಿ. ಬಂದ ಮೇಲೆ ಜಿಂಕೆ ಬೇಕು ಅಂದರೆ ಅದೇ ಜಿಂಕೆ ಮೇಲೆ ಹಾರಬೇಕು. ಬಟ್ ನೀವೇನು ಮಾಡ್ತೀರಿ, ಸ್ಟೆಪ್ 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 ತಗೊಂಡ್ರಿ, ಜಿಂಕೆಗಾಗಿ ಓಡೋಗ್ತಾ ಇದ್ದೀರಾ, ಪಕ್ಕದಲ್ಲಿ ಇನ್ನೊಂದು ಜಿಂಕೆ ಕಾಣಿಸ್ತು, ಏನು ಮಾಡ್ತೀರಿ?
ಅದನ್ನ ಬಿಟ್ಟು ಇದನ್ನ ಹಿಡ್ಕೊಳಕ್ ಹೋಗ್ತೀರಾ, ಕೊನೆಗೆ ಅದು ಸಿಗಲ್ಲ ಇದು ಸಿಗಲ್ಲ. ಹಂಗೆ ಮಾಡಬಾರ್ದು. ಒಂದೇ ಕಡೆ ಯೋಚನೆ, ಒಂದೇ ಕಡೆ ಗುರಿ, ಗೆದ್ದು ಬರ್ರಿ.